ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ನಗರದಲ್ಲಿ ವಿವಿಧೆಡೆ ಡಾಕ್ಟರ್ BR Ambedkar ಅವರ ಜಯಂತಿ ಆಚರಣೆ. ದಾಂಡೇಲಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಡಾಕ್ಟರ್ BR Ambedkar ಅವರ ಜಯಂತಿ ಆಚರಣೆ. ಡಾಕ್ಟರ್ BR Ambedkar ದಲಿತ ಸೂರ್ಯ ಮಾತ್ರ ಅಲ್ಲ, ಜ್ಞಾನ ಸೂರ್ಯ, ಸರ್ವ ಜನಾಂಗದ ನಾಯಕ. ಸ್ವತಂತ್ರೋತ್ತರ ಭಾರತದಲ್ಲಿ ದಲಿತರು, ಬಡವರು, ಮಹಿಳೆಯರು ಮತ್ತು ಅಲ್ಪಸಂಖ್ಯಾತರು ಮೊದಲ ಬಾರಿಗೆ ಅಕ್ಷರಲೋಕ ಹಾಗೂ ಆ ಮೂಲಕ ಶಾಸಕಾಂಗ, ನ್ಯಾಯಾಂಗ ಹಾಗೂ ಕಾರ್ಯಾಂಗಗಳಲ್ಲಿ ಅಧಿಕಾರದ ಹಕ್ಕನ್ನು ಪಡೆಯಲು ಸಾಧ್ಯವಾಗಿದ್ದು ಅಂಬೇಡ್ಕರ್ ಅವರು ಜೀವತೆದು ರಚಿಸಿದ ಸಂವಿಧಾನದಿಂದ ಎಂದು ಪ್ರಾಚಾರ್ಯ ಡಾಕ್ಟರ್ MD Vakkund ಅವರು ಅಭಿಪ್ರಾಯಪಟ್ಟರು. ಅವರು ಇಲ್ಲಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅಂಬೇಡ್ಕರ್ ಜಯಂತಿ ಅಂಗವಾಗಿ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳ ಪ್ರದರ್ಶನ ಹಾಗೂ ವಿದ್ಯಾರ್ಥಿಗಳಿಂದ ಅಂಬೇಡ್ಕರ್ ಅವರ ಬದುಕು ಮತ್ತು ಚಿಂತನೆಗಳ ಓದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಮುಂದುವರೆದು ಅಂಬೇಡ್ಕರ್ ಅವರು 20ನೇ ಶತಮಾನದ ಜಗತ್ತಿನ ಬೆರಳೆಣಿಕೆಯ ಶ್ರೇಷ್ಠ ವಿದ್ವಾಂಸರು ಮತ್ತು ಜ್ಞಾನ ನಿರ್ಮಾತೃ ಎಂದರು. ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಾದ ಸ್ಟ್ಯಾನ್ಲಿ, ಬಲರಾಮ್, ಅರುಣ್, ಸೌಮ್ಯ, ಅರ್ಚನಾ, ಲಕ್ಷ್ಮಿ, ಕರಿಷ್ಮಾ, ನಿಧಿ, ಕೋಮಲ್, ಶ್ವೇತಾ, ಶೆಲೋಮ್, ಕಾವ್ಯ, ರಕ್ಷಿತಾ, ಜಮಾಲ್ ಒಳಗೊಂಡಂತೆ 31 ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಂಬೇಡ್ಕರ್ ಅವರ ಬದುಕು ಮತ್ತು ಚಿಂತನೆಯ ಭಾಗಗಳನ್ನು ಓದಿದರು. ಸಮಾರಂಭದಲ್ಲಿ ಸುನೀತಾ ಜೋಗ್, ಗೀತಾ ಕೊಟ್ಟಣ್ಣವರ್, ತಸ್ಲಿಮಾ ಜೋರುಂ, ಡಾಕ್ಟರ್ ಲಕ್ಷ್ಮೀಬಾಯಿ ಕಬಾಡಿ, ದೇವಕಿ ಪುತ್ತೂರ್, ಆಕಾಶ್ ನಾಡಿಗೇರ್, ಉಮೇಶ್ ಗೌಡ ಪಾಟೀಲ್, ಡಾಕ್ಟರ್ MH Hanchinal, Ajit Ambik, Ramesh Nayak, Mamata Nayak, Arpita Nagaraj, Suresh Mule, Vinod Kumar, Ganesh Bhat ಮೊದಲಾದ ಸಿಬ್ಬಂದಿ ಉಪಸ್ಥಿತರಿದ್ದರು. ಡಾಕ್ಟರ್ ವಿನಯ ನಾಯಕ್ ಕಾರ್ಯಕ್ರಮವನ್ನು ಸಂಘಟಿಸಿ ಸಂಯೋಜಿಸಿದರು.
ಮತ್ತೆ ಅದೇ ಪ್ರಶ್ನೆ ಎನ್ನುತ್ತಿತು. ಎಲ್ಲಿ ಹೋಗುವುದು? ಧೈರ್ಯ ತಂದುಕೊಂಡು, ನಾನು ಹಿಂದೂವಾದರೂ ನಿನ್ನ ಅಭ್ಯಂತರವಿಲ್ಲದಿದ್ದರೆ ನನಗೇನು ಅಭ್ಯಂತರವಿಲ್ಲ ಎಂದೆ.
ನೀನು ಹೇಗೆ ಉಳಿಯುವುದು ಸಾಧ್ಯ? ಇಲ್ಲಿ ಉಳಿಯುವ ಪ್ರತಿಯೊಬ್ಬರು ಹೆಸರನ್ನು ಈ ಪುಸ್ತಕದಲ್ಲಿ ಬರೆದಿಡಬೇಕು ಎಂದ. ಅವನ ಕಷ್ಟ ಏನೆಂಬುದು ನನಗೆ ಅರ್ಥವಾಯಿತು.
ಪಾರ್ಸಿ ಹೆಸರನ್ನು ಬರೆಯುತ್ತೇನೆ, ನನ್ನ ತಕರಾರು ಇಲ್ಲ ಎಂದ. ನಿನ್ನ ತಕರಾರು ಯಾಕೆ? ನಾನು ಇಲ್ಲಿ ಉಳಿದುಕೊಳ್ಳುವುದರಿಂದ ನಿನಗೆ ನಷ್ಟವಾಗುವ ಬದಲು ಲಾಭವೇ ಆಗುತ್ತದೆ ಎಂದು ಉತ್ತರಿಸಿದೆ. ಅವನಿಗೆ ನನ್ನ ಮಾತು ಎನಿಸಿತು, ಒಪ್ಪಿಗೆ ನೀಡಿದ.
ವಸತಿ ಗೃಹದ ಮೊದಲ ಮಹಡಿಯಲ್ಲಿ ಒಂದು ದೊಡ್ಡ ಹಾಲ್ ಇತ್ತು. ಅದರೊಳಗೆ ಒಂದು ಚಿಕ್ಕ ಮಲಗುವ ಕೋಣೆ, ಅದರೊಳಗೆ ನಲ್ಲಿ ಹಾಕಿದ್ದ ಒಂದು ಪುಟ್ಟ ಬಾತ್ರೂಮ್. ನಾನು ತಂಗಿದ್ದ ಆ ಅವಧಿಯಲ್ಲಿ ಆ ರೂಮಿನಲ್ಲಿ ಮರದ ಹಲಗೆಗಳು, ಮುರಿದ ಕುರ್ಚಿಗಳು ಮತ್ತು ಬೆಂಚುಗಳು ಮತ್ತು ಕೆಲಸಕ್ಕೆ ಬಾರದ ಏನೇನೋ ಹಳೆಯ ಸಾಮಾನುಗಳು ತುಂಬಿಟ್ಟಿದ್ದರು. ಇವೆಲ್ಲವುಗಳ ನಡುವೆ ನಾನು ಒಬ್ಬಂಟಿಗನಾಗಿ ಏಕಾಂಗಿತನದ ಬದುಕು ಸಾಗಿಸುತ್ತಿದ್ದೆ. ಮೇಸ್ತ್ರಿ ಚಹಾ, ಉಪಹಾರ, ಊಟ ಮುಂತಾದವುಗಳನ್ನು ತೆಗೆದುಕೊಂಡು ದಿನಕ್ಕೆ 3 ಬಾರಿ ಮಾತ್ರ ನನ್ನ ಬಳಿಗೆ ಬರುತ್ತಿದ್ದ. ಉಳಿದಂತೆ ನಾನು ಏಕಾಂಗಿ. ಬರೋಡ ಮಹಾರಾಜರು ನನ್ನನ್ನು ಅಕೌಂಟೆಂಟ್ ಜನರಲ್ ಆಫೀಸ್ನಲ್ಲಿ ಪ್ರೊಬೇಷನರಿಯಾಗಿ ನೇಮಿಸಿದರು. ನಾನು ಆಫೀಸ್ಗೆ ಹೋಗಲು ಬೆಳಿಗ್ಗೆ 10 ಗಂಟೆಗೆ ವಸತಿ ಗೃಹವನ್ನು ಬಿಡುತ್ತಿದ್ದೆ. ಆದರೆ ತಡವಾಗಿ ರಾತ್ರಿ 8 ಗಂಟೆಯ ಹೊತ್ತಿಗೆ ಮರಳಿ ಗೂಡು ಸೇರುತ್ತಿದ್ದೆ.
ಅದೇ ರೀತಿ ಹಳಿಯಾಳ್ ತಹಶೀಲ್ದಾರ್ ಕಚೇರಿಯಲ್ಲಿಯೂ ಅಂಬೇಡ್ಕರ್ ಜಯಂತಿ ಆಚರಣೆ. ದಿನಾಂಕ 14-4-2024ರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಹಳಿಯಾಳದ ತಹಶೀಲ್ದಾರ್ ಕಚೇರಿಯಲ್ಲಿ ಆಚರಣೆಯನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾನ್ಯ ತಹಶೀಲ್ದಾರ್, ಮಾನ್ಯ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳು, ಮಾನ್ಯ ಸಿಪಿಐ ಹಳಿಯಾಳ್, ಮಾನ್ಯ ಶೈಕ್ಷಣಿಕ ಅಧಿಕಾರಿಗಳು ಹಳಿಯಾಳ್, ಸಮಾಜ ಕಲ್ಯಾಣ ಅಧಿಕಾರಿಗಳು, ಮಾನ್ಯ ತೋಟಗಾರಿಕೆ ಇಲಾಖೆ ಹಾಗೂ ಶ್ರೀ VB Ramachandra ಅಧ್ಯಕ್ಷರು, ಉತ್ತರ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕೆಂಪು ಸೇನೆ, ಮಾನ್ಯ ಶಿವಾಜಿ ಬಂಡಿವಾಡ್ ಹಿರಿಯ ಸಲಹೆಗಾರರು ಹಳಿಯಾಳ್, ನಾಗರಾಜ್ ಮಾದರ್ ಕ್ಷೇತ್ರ ಉಪಾಧ್ಯಕ್ಷರು ಹಳಿಯಾಳ್, ದಾಂಡೇಲಿ ಬಸ್ತಾವ್ ಸಿದ್ದಿ ತಾಲೂಕು ಅಧ್ಯಕ್ಷರು ಹಳಿಯಾಳ್, ಅಣ್ಣಪ್ಪ ಮಿರಾಶಿ ತಾಲೂಕು ಕಾರ್ಯದರ್ಶಿ, ನಾಗರಾಜ್ ವಡ್ಡರ್ ಉಪಾಧ್ಯಕ್ಷರು, ಮಂಜು ಕಾಮ್ರೇಕರ್ ಉಪಾಧ್ಯಕ್ಷರು, RK Naik ನಗರ ಉಪಾಧ್ಯಕ್ಷರು ಹಳಿಯಾಳ್, ಶ್ರೀಮತಿ ಮೀನಾಕ್ಷಿ ಇರ್ಲಾ ತಾಲೂಕ್ ಅಧ್ಯಕ್ಷರು ದಾಂಡೇಲಿ, ರವಿ ಇರ್ಲಾ ತಾಲೂಕು ಉಪಾಧ್ಯಕ್ಷರು ದಾಂಡೇಲಿ, ನಾಗರಾಜ್ ಹಳಿಯಾಳ್, ಮಂಜುನಾಥ್ ಲಕ್ಕನಗೌಡ್ರ ಸದಸ್ಯರು, ಸಾಲು ಸದಸ್ಯರು, ಪಾಸ್ಕೋ ಸಿದ್ದಿ ಹೀಗೆ ಅನೇಕರು ಉಪಸ್ಥಿತರಿದ್ದರು. ಅದೇ ರೀತಿ ನಗರದ ಸುಭಾಷ್ ನಗರದಲ್ಲಿ ರೇಣುಕಾ ಯುವಕ ಸಂಘದ ವತಿಯಿಂದ ಡಾಕ್ಟರ್ BR Ambedkar ಅವರ ದಿನಾಚರಣೆ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನು ಸುಭಾಷ್ ನಗರದಲ್ಲಿ ಶ್ರೀ ರೇಣುಕಾ ಯುವಕ ಸಂಘದ ವತಿಯಿಂದ ಆಚರಿಸಲಾಯಿತು. ಧ್ವಜವನ್ನು ಹಾರಿಸಿ ಮಾತನಾಡಿದ ಗುರು ಮಠಪತಿಯವರು, ಅಂಬೇಡ್ಕರ್ ಎಂದರೆ ಒಂದು ಶಕ್ತಿ, ಒಂದು ಪ್ರೇರಣೆ. ಈ ಹೆಸರಿನಲ್ಲಿ ದೇಶಭಕ್ತಿ ಭಾವನೆ ಅಡಗಿದೆ. ಸಂವಿಧಾನವನ್ನು ಗೌರವಿಸುವ ಪ್ರತಿಯೊಂದು ವ್ಯಕ್ತಿ ಕೂಡ ಅಂಬೇಡ್ಕರರನ್ನು ಗೌರವಿಸುತ್ತಾರೆಂದರು. ಸಮಾನತೆ ಹರಿಕಾರ, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸಾಮಾಜಿಕ, ರಾಜಕೀಯ, ಶೈಕ್ಷಣಿಕ ಬದ್ಧತೆ ಸಿಗಬೇಕೆಂದು ಹೋರಾಡಿದ ಮಹಾನ್ ಚೇತನಕಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಅಸ್ಪೃಶ್ಯತೆ ನಿವಾರಣೆ, ಪ್ರಜೆಗಳ ಮೂಲಭೂತ ಕರ್ತವ್ಯ, ಸಮಾನತೆ, ಶಿಕ್ಷಣ ಕ್ಷೇತ್ರ ಸೇರಿದಂತೆ ದೇಶಕ್ಕೆ ಅವರ ಕೊಡುಗೆ ಮತ್ತು ಸೇವೆಯನ್ನು ಗೌರವಿಸಲು ಅವರ ಜನ್ಮ ದಿನಾಚರಣೆಯನ್ನು ಪ್ರತಿ ವರ್ಷ ಏಪ್ರಿಲ್ 14ರಂದು ಆಚರಿಸಲಾಗುತ್ತದೆ ಎಂದರು. ಅಂಬೇಡ್ಕರ್ ಅವರು ನೀಡಿದಂತಹ ಸಂದೇಶ ಬದುಕು ಸುದೀರ್ಘವಾಗಿರುವುದಕ್ಕಿಂತ ಶ್ರೇಷ್ಠವಾಗಿರಬೇಕು, ಚೆನ್ನಾಗಿ ಕಾಣುವ ಎಂಬ ಬದುಕುವ ಬದಲು ಒಳ್ಳೆಯವರಾಗಿ ಬದುಕಲು ಪ್ರಯತ್ನಿಸಿ. ಜಗಜ್ಯೋತಿ ಬಸವೇಶ್ವರ, ಛತ್ರಪತಿ ಶಿವಾಜಿ ಮಹಾರಾಜ್, ಅಂಬೇಡ್ಕರ್ ಇಂತಹ ಮಹಾನ್ ಪುರುಷರು ನಮ್ಮ ದೇಶದಲ್ಲಿ ಜನ್ಮ ತಾಳಿದ್ದು ನಾವು ನಿಜವಾಗಿ ಪುಣ್ಯವಂತರು, ಭಾಗ್ಯವಂತರು ಎಂದರು. ಇಂತಹ ಮಹಾಪುರುಷ ತತ್ವ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಬರುವಂಥ ದಿನಗಳಲ್ಲಿ ನಾವು ಕೂಡ ದೇಶ ಸೇವೆ ನಮ್ಮ ಸೇವೆ ಎನ್ನುವಂಥ ಮನೋಭಾವನೆಯೊಂದಿಗೆ ಬದುಕಲು ಪ್ರಾಮಾಣಿಕವಾದ ಪ್ರಯತ್ನ ಮಾಡಿ ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಸಂಘದ ಪ್ರಮುಖರಾದ ಬ್ರಹ್ಮಾನಂದ್ ಕಾಂಬ್ಳೆ, ಆಕಾಶ್ ಕಾಂಬ್ಳೆ, ಚೇತನ್ ಕಾಂಬ್ಳೆ, ಅಮೂಲ್ ಮಾಳಗೆ, ಶುಭಾ ಮಾಳಗೆ, ರಾಜು ಕಾಂಬ್ಳೆ, ರೇಣುಕಾ ಕಾಂಬ್ಳೆ, ಜನಾಬಾಯಿ ಮಾಳಗೆ, ಕಲಾವತಿ ಕಾಂಬ್ಳೆ, ಪರಶುರಾಮ್ ಭುವಿವಡ್ಡರ್, ದೇವೇಂದ್ರ ಕಾಂಬ್ಳೆ, ಮಂಜು ಗಜ್ಕೋಶ್, ದಿನಕರ್ ಕಾಂಬ್ಳೆ, ಪ್ರೀತಮ್, ಹರ್ಷಲ್, ಪೌಲ್ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು. ಅದೇ ರೀತಿ ಬ್ಲಾಕ್ ಕಾಂಗ್ರೆಸ್ಸಿನ ಕಚೇರಿಯಲ್ಲಿಯೂ ಕೂಡ ಡಾಕ್ಟರ್ BR Ambedkar Jayanti ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೋಹನ್ ಹಲ್ವಾಯಿ, ಯುವಜನ ಕಾಂಗ್ರೆಸ್ ಅಧ್ಯಕ್ಷ ಉಸ್ಮಾನ್ ಶೇಖ್, SS Pujar, Yasmin Kittur, Riyaz Ahmed Syed, RP Nayak, Saraswati Rajput, Keerthi Gaonkar, Safoora Yargatti, Pratap Rajput, Sudarshan R, Dawal Neeralgi, Ravi Chavan, Dadapeer Nadimulla, Shivanand, Paul Fernandes ಮುಂತಾದವರು ಉಪಸ್ಥಿತರಿದ್ದರು.
Softech Montessori pre school ದಾಂಡೇಲಿಯ ಪ್ರಪ್ರಥಮ ಮಾಂಟೆಸರಿ ಮಾದರಿಯ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ 2024-25ನೇ ಸಾಲಿನ pre nursery, nursery, LKG, UKG ತರಗತಿಗಳ ಪ್ರವೇಶ ಪ್ರಾರಂಭವಾಗಿದೆ. ಮಕ್ಕಳ ಪೂರ್ಣ ವಿಕಾಸಕ್ಕೆ ಅನುಗುಣವಾಗಿ ವಿವಿಧ ಕ್ರಿಯಾ ಚಟುವಟಿಕೆಗಳ ಮೂಲಕ ನುರಿತ ಹಾಗೂ ಅನುಭವಿ ಶಿಕ್ಷಕಿಯರಿಂದ ಶಿಕ್ಷಣ ನೀಡಲಾಗುತ್ತದೆ. ಸಾಫ್ಟೆಕ್ ಮಾಂಟೆಸರಿ ಪ್ರೀ ಸ್ಕೂಲ್ನಲ್ಲಿ ಉತ್ತಮ ಶಾಲಾ ವಾತಾವರಣವಿದ್ದು, indoor, outdoor activities, sports, culture activities, tab ಮತ್ತು ಇ ಬುಕ್ ಲರ್ನಿಂಗ್ ವ್ಯವಸ್ಥೆ ಇರುತ್ತದೆ. ಪಾಲಕರಿಗಾಗಿ school mobile app, live CC camera ಸೌಲಭ್ಯವಿರುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಶಿಕ್ಷಣ ಹಾಗೂ ಶಾರೀರಿಕ ಬೆಳವಣಿಗೆಗಾಗಿ ಮತ್ತು ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಸಾಫ್ಟೆಕ್ ಶಿಕ್ಷಣ ಸಂಸ್ಥೆಯ Softech Montessori Pre School, CITU Union Building, Bamboo Gate ಹತ್ತಿರ, ಬರ್ಚಿ ರಸ್ತೆ, ದಾಂಡೇಲಿ. ಮೊಬೈಲ್ ಸಂಖ್ಯೆ 9845062091, 8277674722, 08284200622.